ಅದೇ ನಾವು ಕರ್ನಾಟಕ ಮತ್ತು ಕೇರಳ ತಮಿಳುನಾಡು ಆರು ಜನ ಕಾಂಬಿಟೇಷನ್ ನಾವು ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಒಂದು ಡಿಸೈಡ್ ಮಾಡಿ ನಾವೀಗ ಡಿಸ್ಕಷನ್ ರೌಂಡು ಮುಗಿಸಿದ್ವಿ ಅದೇ ರೀತಿಲಿ ನಮಗೆ ನಾವು ಫಸ್ಟ್ ಡಿಸ್ಕಷನ್ ನಮಗೆ ಪಾಸಿಟಿವ್ ಆಗಿರುವಂಥ ನಾವು ಇಟ್ಟಿರುವಂಥ ಡಿಸ್ಕಷನ್ನ ನಾವು ಒಂದು ಹಂತದಲ್ಲಿ ಡಿಸ್ಕಷನ್ ನಡೆದಿದೆ ಇವಾಗ ಎರಡನೇ ರೌಂಡು ನಮಗೆ ಡಿಸ್ಕಷನ್ನು ನಡೀತಾ ಇದೆ ಇದರಲ್ಲಿ ನಮಗೆ ಎರಡು ಸಮಿತಿಯವರು ನಮ್ಮ ಬಂದು ಅಲ್ಲಿ ಏನು ನಡೆದಿರುವಂಥ ವಿಷಯಗಳನ್ನೆಲ್ಲ ನಮಗೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಾರೆ ಅದು ನಮಗೆ ಒಂದು ಒಟ್ಟಾರೆ ಇಲ್ಲಿ ಎಲ್ಲ ಸಿಚುವೇಶನ್ ನೋಡಿದಾಗ ಭಾಳ ಪಾಸಿಟಿವ್ ಆಗಿರುವಂಥ ಒಂದು ವಿಷಯ ಅಂತೇಳಿ ನಮಗೆ ಒಂದು ಖುಷಿನ ತಂದಿದೆ ಅದನ್ನು ನಾವು ಎಲ್ಲರೂ ಕೂಡ ನಾವು ನಮ್ಮ ಎಲ್ಲ ಕಾಮಿಟ್ಸ್ ಕೂಡ ಅದನ್ನು ನಾವು ಸ್ವಾಗತಿಸ್ತೀವಿ ಮತ್ತು ನಾವು ಅದನ್ನು ಮುಂದೆ ನಾವು ಜನರ ಮುಂದೆ ಕೂಡ ನಾವು ಅದನ್ನು ಮುಂದೆ ತಗೊಂಡು ಹೋಗೋಕ್ಕೆ ಬಯಸ್ತೀವಿ ನಾವು ಇಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ಸರ್ಕಾರ ಕೂಡ ಈಡೇರಿಸುತ್ತೆ ಅನ್ನುವಂಥ ನಮಗೆ ಭರವಸೆಯೊಂದಿಗೆ ನಾವು ಸರ್ಕಾರ ಮತ್ತು ಇಲ್ಲಿರುವಂಥ ಏನು ಎಲ್ಲ ಶ್ರಮ ಹಾಕಿದವರು ಎಲ್ಲರೂ ಮತ್ತು ಕಮಿಟಿಗಳ ಎಲ್ಲ ಮೆಂಬರ್ಸು ಕೂಡ ಎರಡು ಸಮಿತಿಯ ಮೆಂಬರ್ಸು ಕೂಡ ಏನು ಇವಾಗ ಎಲ್ಲ ರೀತಿಯ ಶ್ರಮಗಳನ್ನು ಹಾಕಿ ನಮ್ಮನ್ನು ಒಂದು ಮುಖ್ಯವಾಹಿನಿಗೆ ತೊಗೊಂಬಂದು ನಾವು ಅಲ್ಲಿ ಏನು ಪ್ರಜಾತಾಂತ್ರಿಕವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಏನು ಹೋರಾಟ ಮಾಡಬೇಕು ಅಂತೇಳಿ ಏನು ಬಯಸ್ತಿದ್ದಾರೋ ಕಮಿಟಿಯವರು ಅದೇ ರೀತಿಯಲ್ಲಿ ನಾವು ಜನರ ಪರವಾಗಿ ನಾವು ಕೊನೆ ತನಕ ನಿಲ್ತೀವಿ ಜನರಿಗಾಗಿ ಹೋರಾಟ ಮಾಡಲಿಕ್ಕೆ ಯಾವುದೇ ರೀತಿ ನಾವು ಹಿಂದೆ ಇರೋಲ್ಲ ಅದನ್ನು ನಾವು ಪ ಇದು ನಾವು ಉಸಿರಿರುವ ಕೂಡ ನಾವು ಭರವಸೆ ಕೊಡ್ತೀವಿ ಅಂತ ಹೇಳಿ ನಾವೆಲ್ಲ ಕಮಿಟಿಯ ಸದಸ್ಯರಿಗೂ ಮತ್ತು ಈಗ ಏನು ಇನ್ನು ಬಾರದೇ ಇರುವಂಥ ಎಲ್ಲ ಮೀಡಿಯಾ ಅಥವಾ ಇನ್ನು ಬೇರೆ ಎಲ್ಲ ಇವರು ಕೂಡ ನಾವು ನಮ್ಮ ಕ್ರಾಂತಿಕಾರಿ ಶುಭಾಶಯನ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಮತ್ತು ನಾಳೆ ನಿಮ್ಮೆಲ್ಲರನ್ನೂ ಭೇಟಿ ಮಾಡೋಕ್ಕೆ ನಾವು ಎಲ್ಲ ನಮ್ಮ ಕಾಮೆಂಟ್ಸು ನಿರೀಕ್ಷೆ ಮಾಡ್ತೀವಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ ಕರ್ನಾಟಕ ಜನತೆಗೆ ನಾನು ಮುಖ್ಯವಾಗಿ ಬಯಸ್ತಿರೋದು ನಾನು ಮರೆಪ್ಪ ಅರೋಲಿ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಅರೋಲಿ ಗ್ರಾಮ ಆದರೆ ನಾನು ಇವತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ ಎಲ್ಲ ನಾಗರಿಕ ಹಕ್ಕು ವೇದಿಕೆ ಮತ್ತು ಆಮೇಲೆ ಪುನರ್ವಸತಿ ಒಕ್ಕೂಟ ಕೂಡ ತುಂಬ ಶ್ರಮ ವಹಿಸಿ ಎಲ್ಲ ರೀತಿಯ ಕ್ರಮಗಳನ್ನು ಭಾಳ ತೀವ್ರಗತಿಯಲ್ಲಿ ಜರುಗಿಸಿ ಅದನ್ನು ಒಂದು ಹಂತಕ್ಕೆ ತಂದು ಇವತ್ತು ಪುನರ್ವಸತಿ ಪ್ಯಾಕೇಜನ್ನು ಮತ್ತು ನಾವು ಇಟ್ಟಿರೋ ಡಿಮ್ಯಾಂಡ್ಗಳನ್ನು ಕೂಡ ಈಡೇರಿಸೋ ನಿಟ್ಟಲ್ಲಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಂಧಾನ ಚರ್ಚೆಗಳನ್ನು ನಡೆಸಿ ಅದಕ್ಕೆ ಒಂದು ಭಾಳ ಸಕಾರವಾಗಿ ಸ್ಪಂದಿಸಿರೋದರಿಂದ ಇವತ್ತು ಆ ಒಂದು ನನ್ನ ಒಂದು ನನ್ನ ಹುಟ್ಟೂರಾದ ಅರೋಲಿ ಗ್ರಾಮದಲ್ಲಿರೋ ಕಿರಿಯ ಪ್ರಾಥಮಿಕ ಶಾಲೆಯ ಕಿರಿಯ ಪ್ರಾಥಮಿಕ ಶಾಲೆಗೆ ಪುನರ್ವಸತಿ ಪ್ಯಾಕೇಜಿನ ಹಣದ ಅರ್ಧ ಭಾಗವನ್ನು ನಾನು ಇಂದು ಅಂದರೆ ಕೊಡೋ ಟೈಮಿಗೆ ಇಂದು ನಾನು ವರ್ಗಾಯಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ ಯಾರಂತೇಳಿರಲಿಲ್ಲ ಸರ್ ವಡಕ என் பேர் வசன் நான் தமிழ்நாட்டில் தமிழ்நாட்டிலேருந்து வந்திருக்கேன் நான் பல வருஷங்களாக தமிழ்நாடு கேரளா கர்நாடகா பகுதியில் ஆயுத போராட்டத்திலேருந்து மக்களுக்காக போராடிட்டு வந்திருந்தேன் இன்றைக்கி கேரளா கேரளா இல்லை கர்நாடகாவிலேருந்து நான் இந்த விஷயத்தை நான் வந்து ஜனங்களுக்காக பேசுகிறேன் இதில் முதல் விஷயம் நாங்கள் இத்தனை நாள் போராடுறது போராடி இருந்த ஆயுத போராட்டத்தை கைவிட்டுட்டு ஜனநாயக வழியான போராட்டத்துக்கு நாங்கள் இன்னைக்கு இறங்கி வந்திருக்கிறோம் இந்த தருணத்தில் கர்நாடகா மற்றும் கேரளா தமிழ்நாடு மக்களுக்கும் நாங்கள் சில விஷயங்களை சொல்லணும்னு நினைக்கிறோம் அதுக்காக சில டிமாண்ட்ஸும் நாங்கள் வச்சுருக்கிறோம் மக்கள் இதுக்காக நாங்கள் ஜனநாயக வழியில் போராடணும்னு நினச்ச எங்களை வரணும்னு ஆசைப்பட்ட அனைத்து மக்களுக்கும் ஜனநாயக சக்திகளுக்கும் எங்களோடய வாழ்த்துக்களை தெரிவிச்சுக்கிற இதே நேரத்தில் எங்களோட கோரிக்கைகளை கர்நாடக அரசு போலவே தமிழ்நாடு அரசும் கேரளா அரசும் நிறைவேற்றணும்னு நாங்கள் நாங்கள் எதிர்பார்க்குறோம் நம்புகிறோம் அப்போது இதுக்காக போராடக்கூடிய அனைத்து மக்களும் ஜனநாயக ரீதியில் எங்களை போராட்டத்தை ஆதரிப்பாங்கன்னு நாங்கள் நம்புகிறோம் நன்றி ഞാൻ ജിഷ ഞാൻ കുറേ വർഷങ്ങളായി മാവോയിസ്റ്റ് പാർട്ടി എന്ന സംഘടന വർക്ക് ചെയ്യുകയാണ് എന്നാൽ ജനങ്ങൾക്ക് വേണ്ടി ഞാനൊരു പോരാട്ടം തുടർന്നുകൊണ്ടിരുന്നു ഇപ്പോൾ അത് വേണ്ടെന്ന് വെച്ച് തിരിച്ചു വരാൻ ഞാൻ ആഗ്രഹിക്കുന്നുണ്ട് അതുകൊണ്ട് തന്നെ ഞാനിപ്പോൾ ഇപ്പോൾ ഇവിടെ ഉള്ളതെന്ന് വെച്ചാൽ ഞാൻ കർണാടകയിലാണ് ഉള്ളത് കർണാടകയിൽ ഇവിടെ മുഖ്യധാരയിലേക്ക് വന്ന് ലീ ലീഗൽ പോരാട്ടം ചെയ്യാൻ ചെയ്യാനായിട്ട് എല്ലാവരുടെയും സപ്പോർട്ട് ഉണ്ടാവുമെന്ന് ഞാൻ പ്രതീക്ഷിക്കുന്നു അത് മാത്രമല്ല ഇവിടുന്ന് വന്നതിന് ശേഷവും ഞാൻ സായുധ വിപ്ലവം വിട്ടു വരുന്നുണ്ടെന്നല്ലാതെ ഞാൻ ജനങ്ങൾക്ക് വേണ്ടി തന്നെ പോരാട്ടം തുട തുടരും ജനങ്ങൾക്ക് വേണ്ടി തന്നെ ഞാൻ അവസാനം വരെ പോരാട്ടം ചെയ്യും അത് അതുമാത്രമല്ല ഞാനിപ്പോൾ കേരള ഗവൺമെൻറ്റിനോട് ആവശ്യപ്പെടുക ആവശ്യപ്പെടുകയാണെങ്കിൽ നമ്മുടെ കേരളത്തിൽ ഒട്ടേറെ മഴ ആ ഒരു അനുഭവം കുറേ ജനങ്ങൾക്ക് വന്നിട്ടുണ്ട് അത് പ്രത്യേകിച്ച് എടുത്ത് പറയുകയാണെങ്കിൽ ഉരുൾപൊട്ടൽ സമയത്ത് ജനങ്ങൾ അനുഭവിക്കുന്ന ആ ഓരോ കാരണങ്ങളിൽ അത് അതിലേറെ കൂടുതൽ പാവപ്പെട്ട ജനങ്ങളാണ് അതിൽ പെട്ടുപോർണത് അതുകൊണ്ട് തന്നെ കേരള ഗവൺമെൻറ് അവർക്ക് അവർക്കുതകുന്ന രീതിയിൽ നല്ലത് സഹായം ചെയ്യുമെന്ന് ഞാൻ പ്രതീക്ഷിക്കുന്നു അത് പ്രത്യേകിച്ച് ഇപ്പോഴുള്ള നമ്മുടെ പിണറായി സർക്കാരിനോട് ഞാൻ ആവശ്യപ്പെടുകയാണ് അവർക്ക് യാതൊരു രീതിയിൽ ബുദ്ധിമുട്ട് വരാത്ത രീതിയിൽ തന്നെ സർക്കാർ അത് ചെയ്തു കൊടുക്കണമെന്ന് ഞാൻ ഞങ്ങളുടെ കേരള മുഖ്യമന്ത്രി പിണറായി സഖാവിനോട് ഞാൻ ആവശ്യപ്പെടുകയാണ് Oopsie. <sharp inhale>